ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋಲ್ಲಿ ನಾವೀಗ ನೋಡೋಣ ಬನ್ನಿ ಒಂದು ಭಾಳ ಇಂಟ್ರೆಸ್ಟಿಂಗ್ ಎಕ್ಸಸೈಸು. ಸಿಂಪಲ್ ಆಗಿರುತ್ತೆ, ಕೂತಲ್ಲೇ ಮಾಡ್ಬೋದು, ಏನೂ ಟೆನ್ಷನ್ ಮಾಡ್ಕೋಬೇಕಾಗಿಲ್ಲ, ಎಷ್ಟೊತ್ತಿಗೆ ಬೇಕಿದ್ರೂ ಮಾಡ್ಬೋದು. ಅಂದರೆ ಅಷ್ಟೊಂದೇನು ತಲೆ ಹೋಗೋದೇನೂ ಇರೋದಿಲ್ಲ ಈ ಎಕ್ಸಸೈಸಲ್ಲಿ. ನಾನು ಹೇಳ್ಕೊಡೋ ಎಕ್ಸಸೈಸ್ಗಳೇ ಹಾಗೆ, ನೀವೇನೋ ದೊಡ್ಡ ಎಫರ್ಟ್ ಹಾಕಬೇಕಾಗಿಲ್ಲ. ಊಟ ಮಾಡಿದ್ಮೇಲಾದರೂ ಮಾಡಿ, ಊಟದ ಮೊದಲಾದರೂ ಮಾಡಿ. ಊಟದ ಮೊದಲಾದರೆ ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡು ಜಾಸ್ತಿ ಮಾಡ್ಬೋದು, ಮೈ ಬೆವರು ಬರೋವರೆಗೂ ಮಾಡ್ಬೋದು, ಸುಸ್ತಾಗೋವರೆಗೂ ಮಾಡ್ಬೋದು. ಒಂದು ನೂರಿನ್ನೂರು ಸಲ ಕೌಂಟ್ಸ್ ಅಷ್ಟರವರೆಗೂ ಕೂಡ ಜಾಸ್ತಿ ಹಾಕೋ ಕೆಪಾಸಿಟಿ ನಿಮಗಿರುತ್ತೆ. ಹಾಕಿದರೂ ಕೂಡ ವರ್ತದು, ಹೊಟ್ಟೆ ಮೇಲೆ ಭಾರ ಬೀಳೋದಿಲ್ಲ, ನಿಮ್ಮ ಜೀರ್ಣಾಂಗಗಳಿಗೆ ಯಾವುದೇ ಏಟು ಬೀಳದೆ ಇರೋ ಥರ ನೀವು ತಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಯಾವಾಗಲೂ ಊಟದ ನಂತರ ಮಾಡೋದಾದರೆ ಭಾಳ ಸ್ಲೋ ಆಗಿ ಮಾಡಬೇಕು, ನಿಧಾನವಾಗಿ ಸ್ಟಾರ್ಟ್ ಮಾಡಬೇಕು, ನಿಧಾನವಾಗಿ ಕಂಟಿನ್ಯೂ ಮಾಡಬೇಕು, ಜಾಸ್ತಿ ವೇಟ್ ಬೀಳದೇ ಇರೋ ಥರ ಕಂಟ್ರೋಲ್ ಮಾಡ್ಕೋಬೇಕು. ಹೊಟ್ಟೆ ನೋವು ಏನಾದರೂ ಬಂದರೆ ಅಥವಾ ಎಲ್ಲೋ ಒಂದು ಕಡೆ ಗ್ಯಾಸ್ ಹಿಡ್ಕೊಂಡಂಗಾದರೆ ಎಕ್ಸಸೈಸನ್ನು ಅಲ್ಲೇ ನಿಲ್ಲಿಸಿ ನಾಳೆ ಮತ್ತೆ ಕಂಟಿನ್ಯೂ ಮಾಡ್ಬೋದು. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋ ನೋಡೋದನ್ನು ಮುಂದುವರಿಸಿ. ಸ್ನೇಹಿತರೆ, ಬನ್ನಿ ನಾವೀಗ ನೋಡೋಣ ಎಕ್ಸಸೈಸ್ ಏನು ಅನ್ನೋದನ್ನು. ಎಕ್ಸಸೈಸ್ ಏನು ಅಂದರೆ ಒಂದಷ್ಟು ಪೋಸ್ಗಳು ಬಾಡಿಯನ್ನು ಶೇಕ್ ಮಾಡುವಂಥದ್ದು. ಈ ಥರ ಬೆರಳುಗಳನ್ನು ಇಂಟರ್ಲಾಕ್ ಮಾಡ್ತೀರಾ, ಮುಂದ್ಗಡೆ ಹೀಗೆ ಹಿಡಿತೀರಾ, ಅಂದರೆ ಈ ಪಾಮ್ಸ್ ಅಥವಾ ಹಸ್ತ ಅನ್ನೋದೇನಿದೆ ಮುಂದ್ಗಡೆ ಕಾಣಿಸ್ಕೊಳ್ಳುತ್ತೆ, ನಿಮಗೆ ಕಾಣಿಸುತ್ತೆ, ಎದುರುಗಡೆ ಇರೋ ವ್ಯಕ್ತಿಗಳಿಗೆ, ಕ್ಯಾಮ್ರಾಕ್ಕೆ. ನನಗೆ ಕಾಣಿಸೋದಿಲ್ಲ. ನನಗೆ ಏನು ಕಾಣಿಸುತ್ತೆ ಅಂದರೆ ನನ್ನ ಬೆರಳುಗಳು ಕಾಣಿಸ್ತವೆ. ಕೈಗಳನ್ನು ಮೇಲಕ್ಕೆತ್ತಿ ದೇಹವನ್ನು ಶೇಕ್ ಮಾಡುವಂಥದ್ದು. ಉಸಿರಾಟ ಕ್ವಿಕ್ಕಾಗಿ, ಅಂದರೆ ಶೇಕ್ಗೆ ಸರಿಯಾಗಿ ಕ್ವಿಕ್ಕಾಗಿ ಉಸಿರಾಟ ಮಾಡ್ತೀರಾ. ಈ ಶೇಕ್ ಮಾಡೋದಕ್ಕೆ ಮತ್ತೇನಿಲ್ಲ, ಕೈಗಳು ನ್ಯಾಚುರಲ್ ಆಗಿ ಯಾವ ಥರ ಅಲಗ್ತಾವೋ ಅಲ್ಲಾಡಲಿ, ಪರವಾಗಿಲ್ಲ. ನಿಮ್ಮ ಸೊಂಟವನ್ನು ಉಪಯೋಗಿಸ್ಕೋಬೇಕು ಶೇಕ್ ಮಾಡುವಾಗ. ಸೊಂಟವನ್ನು ಎಡಕ್ಕೂ ಬಲಕ್ಕೂ ಅದರಿಸುವಂಥದ್ದು. ಈ ಸೊಂಟದ ಸ್ನಾಯುಗಳನ್ನು ಉಪಯೋಗಿಸ್ಕೊಳ್ಳೋದು, ಮಸಲ್ಗಳನ್ನು ಎಡಕ್ಕೂ ಬಲಕ್ಕೂ ಅದರಿಸೋದು, ಅಥವಾ ನಿಧಾನಕ್ಕೆ ಸೊಂಟವನ್ನು ನಿಮ್ಮ ಬಟ್ಸನ್ನು ಮೇಲಕ್ಕೆತ್ತಿ ಬಿಡುವಂಥದ್ದು. ಎಡ ಮತ್ತು ಬಲ ತೊಡೆಗಳ ಸ್ಟ್ರೆಂತು, ಸೊಂಟದ ಸ್ಟ್ರೆಂತು ಉಪಯೋಗಿಸಿ ಮಾಡುವಂಥ ಒಂದು ಎಕ್ಸಸೈಸ್ ಇದು. ಈ ಥರ ಕೈಗಳನ್ನ ಎತ್ಕೊಂಡು ಹಿಡ್ಕೊಳ್ಳೋದಕ್ಕೆ ಅಥವಾ ಇಂಟರ್ಲಾಕ್ ಮಾಡೋದಕ್ಕೆ ಭಾಳಷ್ಟು ಜನರ ಹತ್ರ ಆಗದೆ ಹೋಗ್ಬೋದು. ಕೈಗಳನ್ನ ಇಷ್ಟು ಹಿಡಿಯೋದು ಕೂಡ ಭಾಳ ಕಷ್ಟಕರ ಅಂತಲೇ ಅನಿಸ್ಬೋದು ತುಂಬ ಜನರಿಗೆ. ಅವ್ರೇನು ಮಾಡಬೇಕು ಅಂದರೆ ಇನ್ನೇನೂ ಇಲ್ಲ, ಮಾಡಬೇಕಾಗಿರೋದು ಭಾಳ ಸಿಂಪಲ್ಲು. ಕೈಗಳನ್ನ ಇಂಟರ್ಲಾಕ್ ಮಾಡಿ, ಬಟ್ ಈ ಥರ ತಿರುಚಬೇಕಾಗಿಲ್ಲ. ಕೈಗಳನ್ನ ಜಸ್ಟ್ ಸಿಂಪಲ್ ಪೊಸಿಷನಲ್ಲಿ ಹಿಡ್ಕೋಬೋದು. ಕೈಗಳನ್ನ ಮೇಲಕ್ಕೆತ್ತಿ ಈ ಥರ ಹಿಡ್ಕೋಬೋದು. ಬಾಡಿಯನ್ನು ಶೇಕ್ ಮಾಡೋದು ನಿಧಾನಕ್ಕೆ.
ಅದೇ ಥರ ಕ್ವಿಕ್ ಬ್ರೀದಿಂಗು, ಅಂದರೆ ಬೇಗ ಶ್ವಾಸವನ್ನು ಒಳಗಡೆ ಎಳ್ಕೊಂಡು ಹೊರಗಡೆ ಬಿಡುವಂಥದ್ದು, ಈ ಥರ ಕೂಡ ಮಾಡ್ಬೋದು. ಇದು ಆಗೋದಿಲ್ಲ, ಮೇಲ್ಗಡೆ ಎತ್ತಿಡ್ಕೊಳ್ಳೋದೇ ಕಷ್ಟ, ಭುಜ ನೋವು ಬರುತ್ತೆ ಅಂತಾದರೆ ಕೈಗಳನ್ನು ಎತ್ತಿ ಬೆರಳುಗಳನ್ನ ಇಂಟರ್ಲಾಕ್ ಮಾಡಿ ಹಸ್ತವನ್ನು ಕತ್ತಿನ ಹಿಂದ್ಗಡೆ ಇಡೋದು, ದೇಹವನ್ನು ಶೇಕ್ ಮಾಡುವಂಥದ್ದು, ಕ್ವಿಕ್ ಮೂಮೆಂಟ್ಗಳನ್ನು ಮಾಡೋದಕ್ಕೆ ಟ್ರೈ ಮಾಡೋದು, ತೊಡೆ ಮತ್ತು ಸೊಂಟದ ಸ್ನಾಯುಗಳನ್ನು ಉಪಯೋಗಿಸ್ಕೊಂಡು. ದೇಹ ಅಲ್ಲಾಡುತ್ತೆ, ಏನೂ ಪರವಾಗಿಲ್ಲ, ದೇಹ ಸ್ಟೇಬಲ್ ಆಗಿರಬೇಕಾದ ಯಾವುದೇ ಅವಶ್ಯಕತೆ ಇಲ್ಲ. ಒಂಚೂರು ಶೇಕಿಂಗ್ ಮೂಮೆಂಟ್ಸು ಇದ್ದೇ ಇರುತ್ತೆ ದೇಹದಲ್ಲಿ. ಈ ಥರ ಕೂತ್ಕೊಂಡು ಕೂಡ ಮಾಡ್ಬೋದು ಈ ಎಕ್ಸಸೈಸನ್ನು, ಏನೂ ತೊಂದರೆ ಇಲ್ಲ. ಕೂತಲ್ಲೇ ಅಂದರೆ ಕೈಗಳನ್ನ ಕಟ್ಟಿ ಹಿಡ್ಕೊಳ್ಳೋದು. ಇದೇ ಥರ ಒಂಚೂರು ಮತ್ತೊಂದು ಸ್ವಲ್ಪ ಹೊತ್ತು ಕಂಟಿನ್ಯೂ ಮಾಡ್ಬೋದು. ಯಾವುದೇ ಪೋಸಲ್ಲೂ ಮಾಡ್ಬೋದು. ತಲೆ ಮೇಲೆ ಹಸ್ತವನ್ನು ಇಟ್ಕೊಂಡು ಕೂಡ ಮಾಡ್ಬೋದು. ಕಣ್ಣುಗಳನ್ನು ಮುಚ್ಕೊಂಡು, ಅಂದರೆ ಕಣ್ಣುಗಳಿಗೂ ಕೂಡ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಗೋ ಹಾಗೆ ಮೈಯನ್ನು ಶೇಕ್ ಮಾಡುವಂಥದ್ದು. ನೀವು ಕೇಳ್ಬೋದು ಇದರಿಂದ ಉಪಯೋಗ ಏನಿದೆ ಅಂತ. ಹೇಳ್ತೀನಿ ಸ್ನೇಹಿತರೆ. ಅದಕ್ಕೂ ಮೊದಲು ಮತ್ತೊಂದೆರಡು ಎಕ್ಸಸೈಸ್ಗಳನ್ನ ಮಾಡಿಬಿಡೋಣ. ಕೈಗಳನ್ನ ಕಟ್ಕೊಂಡು ಮಾಡುವಂಥದ್ದು. ಕಣ್ಣು ಮುಚ್ಕೊಂಡು ಕೂಡ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಕಣ್ಣನ್ನು ತೆರ್ಕೋಬೋದು ಅಂತಂದರೆ ಕಣ್ಣನ್ನು ತೆರ್ಕೊಳ್ಳಿ ಧಾರಾಳವಾಗಿ, ಅದು ಓಕೆ. ಭುಜದ ಮೇಲೆ ಕೈಗಳನ್ನು ಅಂದರೆ ಈ ಥರ ಬೆರಳುಗಳನ್ನು ಜೋಡಿಸೋದು. ಭುಜವನ್ನು, ಭುಜದ ಏನು ಡುಬ್ಬ ಇರುತ್ತೆ, ಮೂಳೆ ಜಾಯಿಂಟು, ಅದರ ತುದಿಯನ್ನು ಬೆರಳುಗಳಿಂದ ಹೋಲ್ಡ್ ಮಾಡೋದು. ಮೊಳಕೈಗಳನ್ನು ಮಡಚಿ ಕೈಗಳನ್ನು ಭುಜದ ಮೇಲೆ ಇಡುವಂಥದ್ದು. ಹೀಗೆ ಇಟ್ಕೊಂಡು ಶೇಕ್ ಮಾಡ್ಬೋದು. ಅಥವಾ ಸಿಂಪಲ್ಲಾಗಿ ಮೊಣ ಕಾಲಿನ ಮೇಲೆ ಹಸ್ತವನ್ನು ಇಟ್ಕೊಂಡು ಊರ್ಕೊಂಡು ಇದು ಕೂಡ ಶೇಕ್ ಮಾಡುವಂಥ ಒಂದು ವಿಧಾನನೇ, ಏನೂ ತೊಂದರೆ ಇಲ್ಲ. ಕೈಗಳನ್ನ ಇಟ್ಕೊಂಡು ಮಾಡ್ಬೋದು, ಬೇರೆ ಪೋಸ್ಟ್ಗಳಲ್ಲಿ ನಿಮಗೆ ಬ್ಯಾಲೆನ್ಸ್ ಸಿಗದೆ ಹೋದರೆ. ಇದೇ ಥರ ಶೇಕಿಂಗನ್ನು ಯಾವುದೇ ಆಸನದಲ್ಲೂ ಕೂಡ ಕಂಟಿನ್ಯೂ ಮಾಡ್ಬೋದು. ಶೇಕ್ ಮಾಡುವಾಗ ಆಸನಗಳನ್ನು ಬದಲಾಯಿಸ್ಬೋದು ಕೂಡ.
ಸ್ನೇಹಿತರೆ, ಇದರಿಂದ ಉಪಯೋಗ ಏನು ಅಂತ ಹೇಳ್ತೀನಿ ಅಂತಂದೆ, ಆ ಟೈಮ್ ಬಂದಿದೆ ಈಗ. ಮತ್ತೇನಿಲ್ಲ, ಮೈಯನ್ನು ಕ್ವಿಕ್ಕಾಗಿ ಬೆವರಿಸೋದಕ್ಕೆ, ಅಂದರೆ ಬಹಳ ಕ್ವಿಕ್ಕಾದ ಎಕ್ಸ್ ಎಕ್ಸಸೈಸು, ಮಸಲ್ ಮೂಮೆಂಟ್ಗಳು, ಅಂದರೆ ಈ ಸೊಂಟದ ರೀಜನಲ್ಲಿ ಮತ್ತು ತೊಡೆಗಳ ಭಾಗದಲ್ಲಿ, ವಿಶೇಷವಾಗಿ ಈ ಜಾಯಿಂಟಲ್ಲಿ, ಪೆಲ್ವಿಕ್ ಜಾಯಿಂಟನ್ನು ಉಪಯೋಗಿಸ್ಕೊಂಡು ಮೈಯನ್ನು ಅದರಿಸ್ತೀರಾ, ಎಡಕ್ಕೂ ಬಲಕ್ಕೂ ಹೊರಳ್ತೀರಾ. ಈ ಕ್ವಿಕ್ಕಾದ ಎಕ್ಸಸೈಸ್ ಏನು ಮಾಡುತ್ತೆ ಅಂದರೆ ಮೈಯನ್ನು ಸರಳವಾಗಿ ಸಿಂಪಲ್ಲಾಗಿ ಬೆವರಿಸೋದಕ್ಕೆ ಸಹಾಯ ಮಾಡುತ್ತೆ. ಬ್ಯಾಡ್ಮಿಂಟನ್ ಆಡಿದಾಗ ಮೈ ಬೆವರುತ್ತೆ, ಓಡಿದಾಗ ಮೈ ಬೆವರುತ್ತೆ. ಸಾಮಾನ್ಯವಾಗಿ ಒಂದು ಹತ್ತು ಹದಿನೈದು ಸೂರ್ಯ ನಮಸ್ಕಾರಗಳನ್ನು ಮಾಡಬೇಕಾಗತ್ತೆ ಕೋಲ್ಡ್ ವೆದರ್ ಇರುವಾಗ ಮೈಯನ್ನು ಬೆವರಿಸೋದಕ್ಕೆ. ಹಾಗೆಯೇ ತುಂಬ ಕಷ್ಟದ ಕೆಲಸಗಳನ್ನು ಮಾಡಿದಾಗ, ಏನನ್ನೋ ಹೊರುವಾಗ, ದೇಹದ ಸ್ಟ್ರೆಂತನ್ನು ಮ್ಯಾಕ್ಸಿಮಮ್ ಉಪಯೋಗಿಸಿದಾಗ, ಟ್ರೆಡ್ಮಿಲಲ್ಲೋ ಇನ್ನೆಲ್ಲೋ ರನ್ನಿಂಗ್ ಮಾಡಿದಾಗ, ಜಾಗಿಂಗ್ ಮಾಡಿದಾಗ, ಆ ಥರದ ಸಂದರ್ಭಗಳಲ್ಲಿ ಮೈ ಬೆವರುತ್ತೆ. ಇಲ್ಲಾಂದರೆ ಸಾಮಾನ್ಯವಾಗಿ ಮೈ ಬೆವರೋದಿಲ್ಲ. ಆದರೆ ಕೂತಲ್ಲೇ ಮೈ ಬೆವರಿಸೋ ವಿಧಾನ ಇದು. ಈ ಥರ ಶೇಕಿಂಗ್ ಎಕ್ಸಸೈಸ್, ತೀವ್ರವಾದ ಎಕ್ಸಸೈಸ್ ಇದು. ಬಹಳ ಬೇಗ ಮೈಯನ್ನು ಬೆವರಿಸುತ್ತೆ, ಮೈಯನ್ನು ಬಿಸಿ ಮಾಡುತ್ತೆ, ಹೀಟಪ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಈ ಥರದ ಒಂದು ವಿಶೇಷವಾದ ಎಕ್ಸಸೈಸ್ ಇದು. ಮಾಡಿ, ಕಂಟಿನ್ಯೂ ಮಾಡಿ. ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿ. ಫೈವ್ ಮಿನಿಟ್ಸಿಂದ ಶುರು ಮಾಡಿ, ನಿಧಾನವಾಗಿ ಇಂಟೆನ್ಸಿಟಿಯನ್ನು ಮತ್ತು ಡ್ಯೂರೇಷನ್ನ ಜಾಸ್ತಿ ಮಾಡ್ತಾ ಹೋಗಿ. ನೀವು ಎಕ್ಸಸೈಸನ್ನು ಎಂಜಾಯ್ ಮಾಡ್ತೀರಾ ಅಂತ ಅನ್ಕೋತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಏನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. HariOM.